ಮೈಸೂರು ನಗರ ಮತ್ತು ಜಿಲ್ಲೆಯ ಪ್ರಮುಖ ನಾಯಕರ ಸಭೆಯನ್ನ ನಮ್ಮವರ ಇಬ್ಬರು ಅಧ್ಯಕ್ಷರು
ಕೂತ್ಕೊಳ್ಳಿ ಒಂದ್ ನಿಮಿಷ,
ವಿಜಯ್ ಕುಮಾರ್ ಅವರು ಮತ್ತು ಮೂರ್ತಿಯವರು.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಏ ಕೊಡಪ್ಪ ತಿಂಡಿ ಕೊಡು, ಗಲಾಟೆ ಮಾಡಬೇಡಿ.
ಸಾಕು ಬಿಡಿ
ಸಂಘಟನೆ ಮಾಡಿದ್ದಾರೆ. ಈ ಒಂದು ಸಭೆಗೆ ಪಕ್ಷದ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ನಮ್ಮ ತನ್ವೀರ್ ಸೇಠ್ರವರು, ಪಕ್ಷದ ಉಪಾಧ್ಯಕ್ಷರಾದಂಥ ನಮ್ಮ ನಂಜುಂಡಸ್ವಾಮಿಯವರು, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸ್ಪೋಕ್ಸ್ ಪರ್ಸನ್ ಆದಂಥ ನಮ್ಮ ಲಕ್ಷ್ಮಣ್ರವರು, ನಮ್ಮ ಶಾಸಕರುಗಳಾದಂಥ ಹರೀಶ್ ಗೌಡವರು, ಡಾಕ್ಟರ್ ತಿಮ್ಮಯ್ಯನವರು, ಮಾಜಿ ಶಾಸಕರು ಮಂತ್ರಿಗಳಾದಂಥ ಶಿವಣ್ಣವರು ಮತ್ತು ಶಾಸಕ ಮಾಜಿ ಶಾಸಕರಾದಂಥ ನಮ್ಮ ಸೋಮಶೇಖರ್ ಅವರು, ಮಹಿಳಾ ಮುಖಂಡರು ಮತ್ತು ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದಂಥ ಪುಷ್ಪ ಅಮರನಾಥ್ ಅವರು, ನಮ್ಮ ಶಿವಣ್ಣವರು, ಆಮೇಲೆ ರಾಮು, ನಮ್ಮ ಹೆಸರು ಕಾರ್ಯಕ್ರಮ ಮಾಡೋರು ಚಕ್ಕಡಿ ಮತ್ತು ನಮ್ಮ ಇವರು ಮರ್ತಿಬೇಗೌಡರಲ್ಲಿ
ಏಯ್ ಅಣ್ಣ ಈಗ ಹೋದ್ರ
ಮರ್ತಿಬೇಗೌಡರು ಮರಿಗೌಡ ಮತ್ತು ಎಸ್ ಸಿ ಬಸವರಾಜು, ಮಹಿಳಾ ಅಧ್ಯಕ್ಷರು ಬಂದಿದ್ದಾರ? ಮಹಿಳಾ ಅಧ್ಯಕ್ಷರು ನಮ್ಮ ಇಬ್ಬರು ಅಧ್ಯಕ್ಷರಿದ್ದಾರೆ
ಒಂದ್ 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 ಸೆಕೆಂಡ್ ಸ್ವೀಟ್ ಕೊಡೋದು ನಿಲ್ಸ. ಏಯ್ ಸೇವಾದರ್ದೆ ಆಮೇಲೆ ಕೊಡಿ.
ಮತ್ತು ಇನ್ನಿತರ ಎಲ್ಲ ನಮ್ಮ ವಾಸು ಮತ್ತು ಚಿಕ್ಕಣ್ಣ, ರವಿ, ಮಂಜು ಎಲ್ಲ ಮುಖಂಡರು ಕೂಡ, ಪ್ರೊಫೆಸರ್ ಸೋಮಶೇಖರ್, ಶಿವಕುಮಾರ್, ಇನ್ನಿತರ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ. ಈ ಇವತ್ತಿನ ಕಾರ್ಯಕ್ರಮವನ್ನ ನಮ್ಮ ಕಾರ್ಯಾಧ್ಯಕ್ಷರು ಮಾತಾಡುವಾಗ ಕೇಳಿದೆ, ನೀವೆಲ್ಲ ಮಾತಾಡಿದ್ದೀರಿ. ಇಪ್ಪತ್ತ ಒಂದನೇ ತಾರೀಕು ಬೆಳಗಾಂನಲ್ಲಿ ನಾವು ನಿಲ್ಲಿಸಿದ್ದಂಥ ದಿವಂಗತ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ನಿಧನದಿಂದ ಸ್ಥಗಿತಗೊಂಡಂತ ಒಂದು ರ್ಯಾಲಿಯನ್ನು ಇಪ್ಪತ್ತೊಂದನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ರ್ಯಾಲಿಗೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ನೂರು ಜನ ಪ್ರಮುಖ ಕಾರ್ಯಕರ್ತರಲ್ಲಿ ಭಾಗವಹಿಸಬೇಕು. ಅದರ ಜವಾಬ್ದಾರಿಯನ್ನ ಅಲ್ಲಿ ಶಾಸಕರು ಮತ್ತು ಚುನಾವಣೆಗೆ ನಿಂತಿರ್ತಕ್ಕಂಥವರು ಮಾಜಿ ಶಾಸಕರು ವಹಿಸ್ಕೊಂಡು ಅಲ್ಲಿಗೆ ಕರ್ಕೊಂಡ್ಬರ್ಬೇಕು. ಇದು ಸಬ್ಜೆಕ್ಟ್, ಕರೆಕ್ಟ್ ಅಲ್ವಾ? ಹಾ ಭಾಸ್ಕರ, ಸಬ್ಜೆಕ್ಟ್ ಇದೆ ತಾನೆ? ಇದು ಸಬ್ಜೆಕ್ಟ್.
ಇದಕ್ಕೆ ಯಾಕೆ ಕರ್ಕೋಬೇಕು, ಏನಾಗ್ಬಿಟ್ಟಿದೆ ಅಂತ ಹೇಳಕ್ಕೆ ಅವ್ರು ಹೇಳಿದ್ದಾರೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅವ ಅಂಬೇಡ್ಕರ್ ಜಯಂತಿ ಆದಾಗ ಹೇಳೋರು ಹೇಳ್ತಾರೆ, ಹೇಳಿದವರು ಮನೇಲಿ ಇರ್ತಾರೆ, ಕೆಲವರು ಸುಮ್ಮನೆ ಕೂತಿರ್ತಾರೆ, ಕೆಲವರು ಏನೇ ಆದ್ರೆ ಇಲ್ಲ ಇಲ್ಲ ಹರಿಜನರು ಗೆಲ್ಲಕಂದ್ರೆ ಅಂಬೇಡ್ಕರ್ ಜಯಂತಿ ಹೇಳ್ತಾರೆ, ಇನ್ನೊಬ್ರೇನೋ ಅವ್ರು ಮಾಡ್ಕೋತಾರೆ ಏನೋ ಬಿಡ್ರಿ ಅಂತ ಹಿಂಗ್ ಹೋಗ್ತಾ ಇದ್ದಾರೆ. ಈ ರೀತಿ ಬಟ್ ಈ ತೀರ್ಮಾನ ಆಗಿರೋದು ಸಿ ಡಬ್ಲ್ಯೂ ಸಿ ನಲ್ಲಿ. C W C is the highest policy making body in the party. A I C ಸಿಯ ಪರಮೋಚ್ಚ ಅಧಿಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ. ಆ ಕಮಿಟಿ ಈ ತೀರ್ಮಾನ ಮಾಡಿದೆ. ಈ ತೀರ್ಮಾನ ಮಾಡೋಕ್ಕೆ ಅವ್ರಿಗೆ ಏನ್ ಬಂತು, ಕಾರಣ ಏನು? ಎಪ್ಪತ್ತೈದು ವರ್ಷಗಳ ಸ್ವತಂತ್ರದ ಅವಲೇಖನವನ್ನು ಮಾಡಿದ್ದಾರೆ. ಅವಲೋಕನ, ಅವಲೇಖನ ಅಲ್ಲ, ಅವಲೋಕನ ಮಾಡಿದ್ದಾರೆ, ವಿಶ್ಲೇಷಣೆ ಮಾಡಿದ್ದಾರೆ. ನಮ್ಮ ಐವತ್ತು ಅರವತ್ತು ವರ್ಷ ಕಾಂಗ್ರೆಸ್ ಆಡಳಿತ ಹೊರತುಪಡಿಸಿದ್ರೆ ನಂತರದ ಸರ್ಕಾರಗಳು ಸ್ವಾತಂತ್ರ್ಯದ ಉದ್ದೇಶಗಳನ್ನ, ಸಂವಿಧಾನದ ಆಶಯಗಳನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. Those party government which have been elected have not taken the basic concept of freedom movement as well the constitutional provisions. ಅವರು ತಗೊಂಡಿಲ್ಲ. ಅವರು ತಗೊಂಡಿದ್ದರಿಂದ ಏನಾಗ್ತಾ ಇದೆ? ಕೋಮು ಪ್ರಚೋದನೆ ನಡೀತಾ ಇದೆ. ಕಾಂಗ್ರೆಸ್ ಅಂದ್ರೆ ಒಂದು ಮೂವ್ಮೆಂಟ್, it's a movement. ಕಾಂಗ್ರೆಸ್ನವ್ರಿಗೆ ಯಾಕೆ ನೈತಿಕತೆ ಅಂದ್ರೆ, ನಾವು ಚಳುವಳಿಯಿಂದ ಪರಕೀಯರ ಆಡಳಿತವನ್ನ ಬಿಡಿಸಿ ದೇಶವನ್ನ ಸ್ವತಂತ್ರ ಮಾಡಿದೀವಿ. ಥ್ರೂ ಎ ಮೂವ್ಮೆಂಟ್, ಚಳುವಳಿ ಮುಖಾಂತರ, ಗನ್ನು ಮುಖಾಂತರ ಅಲ್ಲ, ರಕ್ತಪಾತದ ಮುಖಾಂತರ ಅಲ್ಲ, ಥ್ರೂ ನಾನ್ ಕೋಆಪರೇಷನ್, ಅಸಹಕಾರ ಚಳುವಳಿ, ನಾನ್ ವೈಲೆನ್ಸ್, ಅಹಿಂಸಾತ್ಮಕ ಮಾರ್ಗವಾಗಿ. ಪ್ರಪಂಚದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಭಾರತ ಒಂದೇ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಅಸಹಕಾರ ಮತ್ತು ಅಹಿಂಸಾತ್ಮಕ ಮಾರ್ಗಗಳ ಮೂಲಕ ಪರಕೀಯರ ಆಡಳಿತವನ್ನು ಬಿಡಿಸಿದ್ದು. It's a great history in the world democratic establishment.
ಪ್ರಪಂಚದಲ್ಲಿ ಹದಿಮೂರನೇ ಶತಮಾನದಲ್ಲೇ ಕ್ರಾಂತಿಗಳಾದ ಬ್ರಿಟಿಷ್ ಬ್ರಿಟಿಷ್ ಕಿಂಗ್ ವಿರುದ್ಧ. ಅವಾಗ ಮ್ಯಾಗ್ನಾ ಕಾರ್ಟಾ ಸ್ಟಾರ್ಟ್ ಆಯಿತು. Supreme court, London supreme court ನ ನ್ಯಾಯಮೂರ್ತಿಗಳು ಮ್ಯಾಗ್ನಾ ಕಾರ್ಟಾ ಅಂತ ಚಳುವಳಿ ಮಾಡಿ lower house and upper house, house of lords and house of commons ಚಳುವಳಿ ಆಯಿತು. ಹದಿನೆಂಟನೇ ಶತಮಾನದಲ್ಲಿ ಫ್ರಾನ್ಸ್ ಅಲ್ಲಿ ಚಳುವಳಿ ಆಯಿತು, ರಷ್ಯಾದಲ್ಲಿ ಆಯಿತು. ನಮ್ಮಲ್ಲಿ ಬುದ್ಧನ ಕಾಲದಿಂದ ಬುಕ್ಗಳು ಮತ್ತು ಸಂಘಗಳ ಮುಖಾಂತರ, ಬಸವಣ್ಣನ ಮುಖಾಂತರ, ಆವಾಗ ಮತ್ತು ಟ್ರೈಬಲ್ ಲಿವಿಂಗ್ ಬೇರುಗಳು, ಪ್ರಜಾಪ್ರಭುತ್ವದ ಬೇರುಗಳು ನಮ್ಮ ದೇಶದಲ್ಲಿದ್ದು. ಸೊ ಇವೆಲ್ಲದ ಇತಿಹಾಸವನ್ನ ಕ್ರೋಢೀಕರಿಸಿ ಬ್ರಿಟಿಷ್ ಆಡಳಿತ ವಿರುದ್ಧ ಕಾಂಗ್ರೆಸ್ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿದ್ದಾರೆ. ಈ ಸ್ವಾತಂತ್ರ್ಯಕ್ಕೆ ಸ್ಪಷ್ಟವಾದಂತ ಉದ್ದೇಶಗಳಿದ್ದಾವೆ. ಏನು ಉದ್ದೇಶ? ಕೋಮು ಸೌಹಾರ್ದತೆಯನ್ನು ಕಾಪಾಡಬೇಕು. ಕೋಮು ಸೌಹಾರ್ದತೆ ಅಂದ್ರೆ ಧರ್ಮ ಧರ್ಮಗಳ ನಡುವೆ ಸೋದರತ್ವವನ್ನು ಸ್ಥಾಪನೆ ಮಾಡಿ ಸೌಹಾರ್ದತೆಯಿಂದ ನಾವೆಲ್ಲರೂ ಅಣ್ಣ ತಮ್ಮರಿಂದ ಬದುಕಬೇಕು. That is the basic concept. ಅದರ ಜೊತೆಗೆ ಇಡೀ ಮನುಕುಲ ತಲೆ ತಗ್ಗುವಂತೆ ಅಸ್ಪೃಶ್ಯತೆಯ ಆಚರಣೆಯನ್ನ ಸಂಪೂರ್ಣವಾಗಿ ತೊಡೆದಾಕಬೇಕು. Removal of untouchability. ಅದಾದ್ಮೇಲೆ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಭಾರತ ಹಳ್ಳಿಗಳ ದೇಶ. ದೇಶೀಯ ಕೃಷಿ ಮುಖಾಂತರ, ಕೃಷಿ ಕೈಗಾರಿಕೆಗಳ ಮುಖಾಂತರ, ಗುಡಿ ಕೈಗಾರಿಕೆಗಳ ಮುಖಾಂತರ ಸ್ವಾವಲಂಬನೆಯ ಜೀವನವನ್ನ ಸ್ಥಾಪನೆ ಮಾಡಬೇಕು. ಇವು basic concept of freedom movement. ಇವು ಆಗ್ತಾ ಇಲ್ಲ, ಇದಕ್ಕೆ ಧಕ್ಕೆ ಆಗ್ತಾ ಇದೆ. ಕಾಂಗ್ರೆಸ್ಸಿನ ಉದ್ದೇಶಗಳು ಬೇರೆ, ಸರ್ಕಾರಗಳು ನಡೀತಾ ಇರೋ ರೀತಿ ಬೇರೆ. ಜನ ಭಯದಿಂದ ಬದುಕ್ತಾ ಇದ್ದಾರೆ. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಎತ್ತುಕಟ್ಟು ವಾತಾವರಣ ನಡೀತಾ ಇದೆ. ನಮ್ಮ ಸ್ವಾತಂತ್ರ್ಯದ ಉದ್ದೇಶವನ್ನ ಮರೆತೋಗಿದ್ದಾರೆ. ಆ ಕಾರಣಕ್ಕೆ ಬಾಪು ಅವರು ಮುನ್ನಡೆಗೆ ಬಂದಿದ್ದಾರೆ. ಬಾಪು ಮುನ್ನಡೆಗೆ ಬಂದಿದ್ದಾರೆ. ಲಾರ್ಡ್ ಮೌಂಟ್ ಬ್ಯಾಟನ್ ಲಾಸ್ಟ್ ಇವರು ಅವರು ಅಲ್ಲ, ಲಾರ್ಡ್ ಅನಿಬೆಸೆಂಟ್ ಇಂಟೆಲೆಕ್ಚುಯಲ್ ಅವರು ಮೇಡಮ್. ಇಂಟೆಲೆಕ್ಚುಯಲ್ ಇದ್ರು ಅವರು, ಇಂಟೆಲೆಕ್ಚುಯಲ್ ಗ್ರೂಪ್ ಮೆಂಬರ್ ಆಗಿದ್ರು ಗಾಂಧಿ. ಆಮೇಲೆ ಬರೀ ಇಂಟೆಲೆಕ್ಚುಯಲ್ ಇದ್ದಾರೆ, ಸಾಮಾಜಿಕ ಇಲ್ಲ ಅಂತ ಅಲ್ಲಿಂದ ವಾಪಸ್ ಈ ಬೇರೆ ಮೂಮೆಂಟ್ ಬರ್ತಾರೆ. Is in London Annie Besant. So ಇಲ್ಲಿ ಬಾಪೂಜಿಯವರು ಫೋರ್ ಫ್ರಂಟ್ಗೆ ಬರ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಅವರು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದ್ರು, ಕೋಮು ಸೌಹಾರ್ದತೆ ಪರವಾಗಿ ಅವರು ನಿಂತರು. ನಮ್ಗೆ ಸ್ವತಂತ್ರ ಬಂದ್ಮೇಲೆ ನಾವೆಲ್ಲ ಸ್ವತಂತ್ರ ಸಂಭ್ರಮ ಆಚರಣೆ ಮಾಡ್ತಾ ಇದ್ರೆ ಬಾಪೂಜಿಯವರು ಕಲ್ಕಟ್ಟಾದಲ್ಲಿ ಕೋಮು ದಳ್ಳಿರಿಯನ್ನು ನಿಲ್ಲಿಸೋದಕ್ಕೆ ಬೀದಿನಲ್ಲಿ ಫಕೀರಂತೆ ಓಡಾಡ್ತಿದ್ರು. ಸ್ವತಂತ್ರ ಬಂದಿದೆ, ಎಲ್ಲ ನೆಹರು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ, ವಲ್ಲಭಾಯ್ ಪಟೇಲ್ ಗೃಹ ಮಂತ್ರಿ ಆಗ್ತಾ ಇದ್ದಾರೆ, ಎಲ್ಲ ಅವರು ಕೋಮು ದಳ್ಳುರಿಯನ್ನು ನಿಲ್ಲಿಸೋದಕ್ಕೆ ಬಾಪು ಅವರು ಕಲ್ಕಟ್ಟಾದಲ್ಲಿ ಬೀದಿ ಬೀದಿಯಲ್ಲಿ ಫಕೀರರಂತೆ ಶಾಂತಿ ಸ್ಥಾಪನೆ ಮಾಡಲಿಕ್ಕೆ ಹೋಗ್ತಾರೆ. ಜೊತೆಗೆ ಅವರು ಸ್ವರಾಜ್ಯ ಮತ್ತು ಸ್ವಾವಲಂಬನೆಯ ಚಳುವಳಿಗಳನ್ನು ಮಾಡ್ತಾರೆ. ಸ್ವರಾಜ್ ಮೂವ್ಮೆಂಟ್, ಪ್ರತಿಯೊಬ್ಬರು ಸ್ವರಾಜ್ಯ ಸ್ವಾವಲಂಬನೆ ಬದುಕನ್ನು ಬದುಕಬೇಕು ಅನ್ನುವಂತ ಕಲ್ಪನೆಯನ್ನು ಕೊಡ್ತಾರೆ. ಅಸ್ಪೃಶ್ಯತೆ ನಿವಾರಣೆ ಆಗ್ಬೇಕು ಅಂತ ಹೇಳ್ತಾರೆ. ಎಲ್ಲ ಧರ್ಮಗಳಲ್ಲಿ ಸಾಮರಸ್ಯ ಸೋದರತ್ವ ಇರಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿ ಅವರು ಬಂದ ಮೇಲೆ ತೊಂದರೆ ಆಗ್ತಾ ಇದೆ. Congress is the only party which will uphold the secular values in the country. ಒಂದೇ ಪಾರ್ಟಿ ಜಾತ್ಯತೀತ ಸ್ವರೂಪದ ತತ್ವಗಳನ್ನು ಎತ್ತಿ ಹಿಡಲಿಕ್ಕೆ ಈಗಿರೋದು only one party, that is Congress party. ಅದಕ್ಕೆ ಜೈ ಬಾಪು ಅಂತ ಕರೆದಿದ್ದಾರೆ. ಬೇರೆ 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 ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳಿದರು. ಅವರು ಗಾಂಧಿಯವರ ಬಗ್ಗೆ ಹೇಳ್ತಾರೆ, ನಾನು ಯೇಸು ಒಬ್ಬ ದೇವರು ಅಂತ ಅನ್ಕೊಂಡಿದ್ದೆ, ಗಾಂಧೀಜಿಯ ಜೀವನ ನಡೆಗಳನ್ನು ನೋಡಿದಾಗ ಎರಡು ದೇವರನ್ನ ಕಾಣ್ತಾ ಇದ್ದಾನೆ ಅಂತ ಹೇಳ್ತಾರೆ. ಯಾರು? ಲಾರ್ಡ್ ಮೌಂಟ್ ಬ್ಯಾಟನ್ ಗಾಂಧೀಜಿ ಬಗ್ಗೆ. ಸೊ ಆ ತರ ಪರಿಕಲ್ಪನೆಯನ್ನ ಲಾರ್ಡ್ ಮೌಂಟನ್ ಬ್ಯಾಟನ್ ಹಾಗಿದ್ರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು, ಬೇರೆ ಬೇರೆ ಬರ್ನಾಡ್ ಶಾ ಅವರು, ಅವರೆಲ್ಲ ಬೇರೆ ಬೇರೆ ಅಭಿಪ್ರಾಯಗಳನ್ನ ಗಾಂಧೀಜಿಯವರ ಬಗ್ಗೆ ಹೇಳ್ತಾರೆ. ಏನ್ರಿ ಗಾಂಧೀಜಿ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಆನೆ ವರ್ಣನೆ ಮಾಡಿದ್ರೆ ಏನಂತ ಹೇಳಿ ಅಂತ ಹೇಳ್ತಾರೆ ಬರ್ನಾಡ್ ಶಾ. ಹೆಂಗೆ ಹೇಳಪ್ಪ ನಾನು ಆನೆ ಹೆಂಗಿತ್ತು ಅಂತ ಹೆಂಗೆ ಔಟ್ ಎಕ್ಸ್ಪ್ಲೈನ್? ಅದರ ಟ್ರಂಕು, ಅದರ ಲಿಂಬ್ಸ್, ಅದರ ಬಾಲ, ಅದರ ತಲೆ. ಏನು ಸಾಮಾನ್ಯ ಆನೆ ಅಂದ್ರೆ ಆರ್ತೀವಲ್ಲ ಈಗ ನೋಡ್ಕೊಂಡು ಆ ತರದ ವ್ಯಕ್ತಿತ್ವ. How to explain?
ಗಾಂಧಿ ಕ್ಯಾರೆಕ್ಟರ್ ಅಂತ ಅವರು ಹೇಳ್ತಾರೆ. ಅವರು ಇಂಟೆಲೆಕ್ಚುಯಲ್ ಅವರೆಲ್ಲ, ಗ್ಲೋಬಲ್ ಥಿಂಕರ್ಸ್. ಬರ್ನಾಡ್ ಶಾ ಅವರೆಲ್ಲ ಗ್ರೇಟ್ ಥಿಂಕರ್ಸ್. ಅವ್ರ ಅವ್ರ ಪೈಕಿ ಇಲ್ಲವರು ಅಂಬೇಡ್ಕರ್ ಅವರು. ಬಿಸ್ಮಾರ್ಕ್ ಅಂಡ್ ಬರ್ನಾಡ್ ಬರ್ನಾಡ್ ಶಾ ಅಂತ ಎಲ್ಲವರು ನಿಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೆ ಹೇಳ್ತಾರೆ. ಆಲ್ಬರ್ಟ್ ಐನ್ಸ್ಟೀನ್ ಏನ್ ಹೇಳ್ತಾರೆ, ಏನಪ್ಪಾ ಈ ಜನರಿಗೆ ಗಾಂಧಿ ಅಂತ ಒಬ್ರಿದ್ದು ಅಂತ ಹೇಳೋದೇ ಕಷ್ಟ ಅಲ್ಲ, ಕಲ್ಪನೆ ಮಾಡ್ಕಲ್ಲ ಅಂತ ಪರ್ಸನಾಲಿಟಿ, ಅಂತ ವ್ಯಕ್ತಿತ್ವ ಅಂತ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ. ಸೊ ಅಂತ ವ್ಯಕ್ತಿಯನ್ನು ನಾವು ಪಡೆದು ಕಾಂಗ್ರೆಸ್ ನೇತೃತ್ವದ ಚಳುವಳಿಯನ್ನು ವಹಿಸಿ ನೂರು ವರ್ಷಗಳ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಅವರು ಅಧ್ಯಕ್ಷರಾಗಿ ನಮ್ಗೆ ಇದ್ರು ಅಂದ್ರೆ ಎಷ್ಟು ಹೆಮ್ಮೆ ಕಾಂಗ್ರೆಸ್ಗೆ. What A proud moment. ಅಂತ ಒಬ್ಬ ಪರ್ಸನಾಲಿಟಿ ಕಾಂಗ್ರೆಸ್ ಅಲ್ಲಿ ಇದ್ರು ಅಂತ ಹೇಳೋದಕ್ಕೆ. ಸೊ ಅವ್ರದ್ದು ನೂರು ವರ್ಷದ ಸಂದರ್ಭದಲ್ಲಿ ಅಲ್ಲಿ ರ್ಯಾಲಿ ಮಾಡಬೇಕು, ಸಿ ಡಬ್ಲ್ಯೂ ಸಿ ಬಿಲ್ಡ್ ಮಾಡಬೇಕು ಅಂತ ಹೇಳಿ ಮಾಡಿದಾಗ ಹಠಾತ್ತಾಗಿ ಮನಮೋಹನ್ ಸಿಂಗ್ ಅವರು ತೀರೋದ್ರು. ಅವರೇ ಪ್ರಾರಂಭಿಸಿದಂಥ ಕಾಂಗ್ರೆಸ್ ಭವನ ಇವತ್ತು ಕಂಪ್ಲೀಟ್ ಆಗಿ ದೆಹಲಿಯಲ್ಲಿ ಉದ್ಘಾಟನೆ ಆಗ್ತದೆ. ಮನಮೋಹನ್ ಸಿಂಗ್ ಅವರೇ ಆ ಕಟ್ಟಡ ಪ್ರಾರಂಭಕ್ಕೆ ಶಂಕುಸ್ಥಾಪನೆ ಹಾಕಿದ್ರು. ಆ ಅವರೇ ಪ್ರೈಮ್ ಮಿನಿಸ್ಟರ್ ಆಗಿ ಅವರೇ ಹಾಕಿತ್ತು, ಇವತ್ತು ಉದ್ಘಾಟನೆ ಆಗ್ತಾ ಇದೆ ಅದು. ಆದರೆ ಎಲ್ಲ ಕಡೆ ತಾಲೂಕುಗಳಲ್ಲಿ ಎಂ ಎಲ್ ಎಗಳು ಅವ್ರ ದುಡ್ಡಿನಿಂದಾದ್ರೂ ತಗೊಳ್ಳಿ, ಸರ್ಕಾರಿ ಜಮೀನು ತಗೊಳ್ಳಿ, ನೀವು ಕಾಂಗ್ರೆಸ್ ಭವನ ಕಟ್ಟಲೇಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಇನ್ಕ್ಲೂಡಿಂಗ್ ಮೈಸೂರು, ನಮ್ಮ ತನ್ವೀರ್ ಅವರು ಹೇಳಿದ್ರಲ್ಲ ಹಾಗೆ ಹೇಳಿದ್ದಾರೆ. ಸೊ ಬಾಪೂಜಿ ಆದ್ಮೇಲೆ ನಮಗೆ ವೆರಿ ಇಂಪಾರ್ಟೆಂಟು ಬಾಪೂಜಿ ಸ್ವತಂತ್ರ ಅಂದ್ರೆ ಏನು, ಮಹಿಳೆ ಸ್ವತಂತ್ರ ಅನುಭವಗಳನ್ನು ಹೆಂಗೆ ಅನುಭವಿಸ್ಬೇಕು, ಹನ್ನೆರಡು ಗಂಟೆ ಮಧ್ಯರಾತ್ರಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಏನಿರಬೇಕು, ಸಹಕಾರ ಜೀವನ ಹೆಂಗಿರಬೇಕು, ಸ್ವಾವಲಂಬ ಬದುಕು ಏನಿರಬೇಕು, ಹಳ್ಳಿಗಳಿಗೆ ಹೆಚ್ಚಿನ ಅಧಿಕಾರ ಕೊಡಬೇಕು, ಪ್ರತಿಯೊಂದು ಹಳ್ಳಿಯ ಉತ್ಪಾದನೆ ಹಳ್ಳಿಯರಿಗೆ ಲಭ್ಯ ಆಗಬೇಕು, ಎಲ್ಲ ಕಲ್ಪನೆಗಳನ್ನ ಗಾಂಧಿಯ ಎಕಾನಮಿ ಅಂದ್ರೆ ಗಾಂಧಿಯ ಅರ್ಥಶಾಸ್ತ್ರಗಳ ಅನುಭವಗಳು ಆಡಳಿತದಲ್ಲಿ ಸಾಮಾನ್ಯ ಜನರಿಗೆ ಮುಟ್ಟಬೇಕು. ಸುಮ್ಮನೆ ಗಾಂಧೀಜಿ ಕಾಂಗ್ರೆಸ್ ಇದ್ರು, ಅವ್ರ ನೇತೃತ್ವ ವಹಿಸಿದ್ರು ಅನ್ನೋದಲ್ಲ. He has given guidelines how to live ಅಂತೇಳಿ ನಮಗೆಲ್ಲ ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಭಾರತವನ್ನ ಬಲಿಷ್ಠವಾಗಿ ಕಟ್ಟಬೇಕು. That is the duty and responsibility of every Congressman. That's the duty and responsibility of every Congressman. So ಅದನ್ನು ಮಾಡಬೇಕು. ಅದಕ್ಕೋಸ್ಕರ ಜೈ ಬಾಪು ಅಂತ ಹೇಳಿದರು. ಇನ್ನು ಜೈ ಭೀಮ್ ಅಂತ ಹೇಳಿದರು. ಜೈ ಭೀಮ್ ಅಂತ ಯಾಕೆ ಹೇಳಿದ್ರು?
ಸ್ವಾತಂತ್ರ್ಯ ಬರುವ ಸಂದರ್ಭದಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬಾಬಾ ಸಾಹೇಬ್ ನೈನ್ಟೀನ್ ತರ್ಟಿ ಟೂನಲ್ಲಿ ಬ್ರಿಟಿಷರು ಕುರಿತು ಹೇಳ್ತಾರೆ, ಬ್ರಿಟಿಷರೇ ನೀವು ಅಧಿಕಾರ ಕೊಡ್ತಾ ಇದ್ದೀರಿ, ಯಾವ ಜನರು ನೀವಿರುವಾಗಲೇ ಶೂದ್ರನ್ನ ಅಸ್ಪೃಶ್ಯರನ್ನ ಶೋಷಣೆಗೆ ಒಳಪಟ್ಟು ಸಾಮಾಜಿಕ ಅಸಮಾನತೆ ಸೃಷ್ಟಿ ಮಾಡಿ ದೇವಸ್ಥಾನದ ಪ್ರವೇಶ ಕೊಡದೆ, ಕೆರೆ ನೀರನ್ನು ಮುಟ್ಟದೆ, ಸಾರ್ವಜನಿಕ ಜೀವನಕ್ಕೆ ಜೀವ ಕ್ಷೇತ್ರ ಪ್ರವೇಶ ಕೊಡದೆ ನಿಮ್ಮೆದುರಿಗೆ ಮಾಡ್ತಾ ಇದ್ದಾರೆ, ನೀವು ಬಿಟ್ಬಿಟ್ಟು ಹೋದ್ಮೇಲೆ ನಮ್ಮ ಗತಿ ಏನು ಅಂತ nineteen thirty two round table conference ಹೇಳ್ತಾರೆ. ಆವಾಗ ನೀವು ಯಾವ ಥರ ಕೊಡಬೇಕು ಅಂದರೆ of the people, by the people, for the people ಅಂತಕ್ಕಂಥ ವ್ಯವಸ್ಥೆ ಡೆಮಾಕ್ರಸಿ, ಅದನ್ನು ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೇನೆ ಒನ್ ವೋಟ್ ಒನ್ ವ್ಯಾಲ್ಯೂ ಎಲ್ರಿಗೂ ಕೊಡ್ತಾರೆ, not for schedule cost. ಎಲ್ಲ ಸೇರಿಸಿದ್ರೆ ಒಂದು ನಾಲ್ಕು ಸಾವಿರ ಜನ ವೋಟರ್ ಇದ್ರು ಇಂಡಿಯಾದಲ್ಲಿ. ಮಹಾರಾಜರು ವೋಟ್ ಇತ್ತು, ಮಹಾರಾಜರು ಹೆಂಡತಿಗೆ ವೋಟ್ ಇರಲಿಲ್ಲ. ಎಲ್ಲ ಶ್ರೀಮಂತರು, ಟ್ಯಾಕ್ಸ್ ಕಟ್ಟೋರು, ಅವ್ರಿಗೆ ಅಷ್ಟು ಜನಕ್ಕೆ ವೋಟಿಂಗ್ ಬಂದಿತ್ತು. ಅಲ್ಲಿ ಎಲ್ಲ ಸೇರಿಸಿದ್ರೆ ಒಂದು ನಾಲ್ಕು ಸಾವಿರ ಜನಕ್ಕೆ ಇತ್ತು ಅಂತ ಅನ್ಕೊಂಡಿದ್ದೀನಿ ಇಡೀ ದೇಶದಲ್ಲಿ. ಆವಾಗ ಅವರು ಪ್ರತಿಯೊಬ್ಬರಿಗೂ ಓಟಿನ ಹಕ್ಕು ಕೊಡಬೇಕು, ಪ್ರಜಾಪ್ರಭುತ್ವ ಬರಬೇಕಾದ್ರೆ ಅಂತೇಳಿ ಅಲ್ಲಿ ವಾದ ಮಾಡ್ತಾರೆ. ವಿನ್ಸ್ಟನ್ ಚರ್ಚಿಲ್ ಅವರವರು ವಾದನ ಒಪ್ತಾರೆ, ಎಲ್ರಿಗೂ ಓಟಿನ ಅಧಿಕಾರ ಕೊಡ್ತಾರೆ. ಆವಾಗ ಅವರು ಹೇಳಿದೇನು, ಇಲ್ಲಿಯ ತನಕ ರಾಜ ಅರಮನೆಯಲ್ಲಿ ಹುಟ್ಟುತ್ತಿದ್ದ, ಇನ್ಮೇಲೆ ಮತಗಟ್ಟೆಯಲ್ಲಿ ಹುಟ್ಟುತ್ತಾರೆ ಅಂತ. ನಾನು, ತನ್ವೀರು, ಸೋಮಶೇಖರು, ಅವ್ರ ಹರೀಶ್ ಕುಮಾರು, ಡಾಕ್ಟರ್ ತಿಮ್ಮಯ್ಯವರು, ನಂಜುಂಡಸ್ವಾಮಿ, ಶಿವಣ್ಣವರು ಎಲ್ಲ ಮತಗಟ್ಟೆ, ಸಿದ್ದರಾಮಯ್ಯನವರು, ನಾವೆಲ್ಲ ಮತಗಟ್ಟೆಯಲ್ಲಿ ಜನ್ಮ ಎತ್ತಿ ಬಂದಿರೋ ಸಾರ್ವಜನಿಕ ಜೀವನಕ್ಕೆ. We are all answerable to the people. We are all answerable to the people. So ಅದು ಎಂಥ ಮಹತ್ವದ ತಿರುವು ಅದು ಜೈ ಭೀಮ್ದು. ಆವಾಗ ಬ್ರಿಟಿಷರು ಸ್ವತಂತ್ರ ಕೊಡೋ ಸಂದರ್ಭದಲ್ಲಿ ಹೇಳ್ತಾರೆ, ನೋಡಿ ನಿಮ್ಮಲ್ಲಿ ಶಿಕ್ಷಣ ಇಲ್ಲ, ಬುದ್ಧಿವಂತರಿಲ್ಲ, ಆಡಳಿತ ಕೊಡ್ತೀವಿ, ಹೆಂಗೆ ಮಾಡ್ತೀರಿ, ನಿಮ್ಮದೇ ಕಾನೂನುಗಳು ಬೇಕು, ಅದಕ್ಕೆ ನಿಮ್ಮ ಕಾನೂನುಗಳು ಮಾಡ್ಕೊಳ್ಳಿ ಅಂತ ಸೂಚನೆ ಕೊಟ್ಟಾಗ ಇವರೆಲ್ಲ ಓಡ್ತಾರೆ ಬ್ರಿಟಿಷರು. ಅಲ್ಲಿ ಬ್ರಿಟಿಷರು ಆಡಳಿತ ಸಂವಿಧಾನ ತಜ್ಞ ಇದ್ದಾರೆ. ಆ ಏನು ಸರ್ ಐವರ್ ಜೆನ್ನಿ ಅಂತ, ಅವರು ಎಕ್ಸ್ಪರ್ಟ್, ಕಾನ್ಸ್ಟಿಟ್ಯೂಷನ್ ಎಕ್ಸ್ಪರ್ಟ್. ಅವ್ರನ್ನ ಕೇಳ್ತಾನೆ ಬರ್ಕೊಡಿ. ಆಮೇಲೆ ಅವರು ಇನ್ನೊಬ್ಬರು ಹೇಳ್ತಾರೆ, ಬಾತಮ್ ಜಫರ್ ಶರೀಫ್ ಏನೋ ಒಬ್ಬರು ಹೆಸರು ಹೇಳ್ತಾರೆ, ಅವರು ಬೆಳೀತಾರೆ, ಅವ್ರು ಬರೆದ್ರೆ ಸಂವಿಧಾನ ಮಲಗೋಗಿದ್ದಾರಲ್ರಿ, ನಿಮ್ಮಲ್ಲೇ ಇದ್ದಾರಲ್ರಿ ಅಂತ ಹೇಳಿದಾಗ ಯಾರು ಅಂತ ಹೇಳಿದಾಗ ಅವರು ಡಾಕ್ಟರ್ ಅಂಬೇಡ್ಕರ್ ಹೆಸರು ಹೇಳ್ತಾರೆ.
ಅದು ಐವತ್ತೆರಡನೇ ತಿಳ್ಕೊಳ್ಳಿಲ್ಲ. ಅವರು ಹೇಳಿದಾಗ ಆಗ ಗಾಂಧೀಜಿಯವರು ಒಪ್ತಾರೆ. ಅದಕ್ಕೆ ನೆಹರು, ವಲ್ಲಭಾಯ್ ಪಟೇಲ್ ಅವರು ಒಪ್ಪಿ ಅವರು ಸಂವಿಧಾನನ ಬರೆಯುವ ಕರಡು ಸಮಿತಿಯ ಅಧ್ಯಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್. ಏಳು ಜನ ಸದಸ್ಯರಲ್ಲಿ ಒಬ್ಬರು ಇರೋದಿಲ್ಲ, ಅವರೊಬ್ಬರು ಏಕಾಗಿ ಬರೀತಾರೆ. ಅದನ್ನ ಟಿ ಟಿ ಕೃಷ್ಣಮಾಚಾರಿ ಅವರು ಹೇಳ್ತಾರೆ, ಈ ಎಂಥ ಅದ್ಭುತವಾದ ಕೆಲಸ ಮಾಡಿದ ಅಂಬೇಡ್ಕರ್ ಅವರು. ಒಬ್ಬರು ದೂರದಲ್ಲಿದ್ರು, ಒಬ್ಬರು ಸತ್ತೋದ್ರು, ಒಬ್ರು ಕಾಯಿಲೆ ಅಂತ ಬರಲಿಲ್ಲ. ಇಷ್ಟೆಲ್ಲ ನಡುವೆ ಏಕಾಂಗಿಯಾಗಿ ಅವರು ಭಾರತದ ಸರ್ವ ಜನರ ಅಭಿವೃದ್ಧಿಗೆ ಪ್ರೇರಕವಾದಂತ ಒಂದು ದೊಡ್ಡ ಸಂವಿಧಾನವನ್ನು, ಶ್ರೇಷ್ಠ ಸಂವಿಧಾನ ಬರ್ಕೊಟ್ಟಿದ್ದಾರೆ ಅಂತೇಳಿ ಪಾರ್ಲಿಮೆಂಟಲ್ಲಿ ಹೇಳ್ತಾರೆ. ಪಾರ್ಲಿಮೆಂಟಲ್ಲಿ ಹೇಳ್ತಾರೆ. ಅದೇನು ಅಂದ್ರೆ, ಭಾರತದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನ ರಕ್ಷಣೆ ಮಾಡೋ ಸಂವಿಧಾನ. ಬರೀ ಮೀಸಲಾತಿ ಸಂವಿಧಾನ ಅಲ್ಲ, ಬರೀ ಎಸ್ ಸಿ ಎಸ್ ಟಿ ಸಂವಿಧಾನ ಅಲ್ಲ, ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಸಂವಿಧಾನ. ಇದನ್ನೇ ಒಬಾಮ ಅವರು ಪಾರ್ಲಿಮೆಂಟ್ ಬಂದು ಅಧ್ಯಕ್ಷರಾಗಿದ್ದಾಗ ಎರಡು ಪಾರ್ಲಿಮೆಂಟ್ ಸೇರಿಸಿ ಸ್ಥಾಪನೆ ಮಾಡ್ತಾ, ಎಲ್ಲಿ ಅಂಬೇಡ್ಕರ್ ಅವರು ಬಡತನದಿಂದ ಬಂದು ಕಷ್ಟಪಟ್ಟು ಪರಿಶ್ರಮದಿಂದ ಓದಿ ಎಂಥ ಸಂವಿಧಾನ ಕೊಟ್ಟಿದ್ದಾರೆ ಅಂದ್ರೆ, ಭಾರತದ ನೂರ ನಲವತ್ತು ಕೋಟಿ ಜನರು ರಕ್ಷಣೆ ಮಾಡುವ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಎಲ್ಲರ ಹಿತವನ್ನ ಕಾಪಾಡುತ್ತೆ. ನಿಮಗೆ dignity, self respect, respect, opportunity, liberty, expression of thoughts, religious freedom, ಇಷ್ಟೆಲ್ಲ ಕೊಟ್ಟಿದ್ರು ಅಂಬೇಡ್ಕರ್ ಶೆಡ್ಯೂಲ್ ಕಾಸ್ಟು, ಅಂಬೇಡ್ಕರ್ ಮೀಸಲಾತಿ ಅಂತ ನಮ್ಮ ಮನಸ್ಸು ಕೆಲಸ ಮಾಡಿದ್ರೆ, ಒಬ್ಬ ಭಾರತೀಯರಾಗಿ ಅಂಬೇಡ್ಕರ್ ತನ್ನ ಎಲ್ಲ ಶಕ್ತಿಯನ್ನ ವಿದ್ಯಾರ್ಜನೆ ಮುಖಾಂತರ ಮತ್ತೆ ದೇಶಕ್ಕೆ ಬಂದು ದೇಶಕ್ಕೆ ಕೊಟ್ಟಿದ್ದಾರೆ ಅಂದಮೇಲೆ what great patriot Ambedkar is. ನಾನು ಭಾರತೀಯ, ಎಂದೆಂದಿಗೂ ಹಿಂದೂ ಭಾರತೀಯ, ನಾನು ಎಂದೆಂದಿಗೂ ಭಾರತೀಯ ಅಂತ ಹೇಳ್ತಾರೆ.